ಚಾನಲ್ಗೆ ಸ್ವಾಗತ. ಇವತ್ತು ಗ್ರೀನ್ ವೆಜಿಟೇಬಲ್ ಪಲಾವ್ ಮಾಡೋಣ. ಅದಕ್ಕೆ ಬೇಕಾಗುವ ಪದಾರ್ಥಗಳು ನೋಡ್ಕೊಳ್ಳಿ. 2 ದಪ್ಪದಾಗಿ ಟೊಮೊಟೊ ಹಣ್ಣು, 1 ದಪ್ಪದಾಗಿ ಈರುಳ್ಳಿ, ಇದು ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಪಲಾವ್ ಎಲೆ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, 1 ಬೌಲು ಮೊಸರು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಇದಕ್ಕೆ ಮಿಕ್ಸಿಗೆ ಹಾಕೊಳ್ಳೋಣ. ಇದು 1.5 ಕಪ್ಪು ಅಕ್ಕಿಗೆ ಇದು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, 8 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಮಾಡ್ಕೊಳ್ಳೋಣ ನೋಡಿ. ಎಣ್ಣೆ 4 ಒಂದು 5 ಸ್ಪೂನ್ ಹಾಕ್ರಿ. ಪಲಾವ್ಗೆ ಒಂದು ಸ್ವಲ್ಪ ಎಣ್ಣೆ ಬೇಕು. ಎಣ್ಣೆ ಕಾದಿದೆ, ಈಗ ಮಸಾಲೆ ಎಲ್ಲ ಹಾಕೋಣ. ಒಂದ್ಸಲಿ ಈ ಥರ ಎಣ್ಣೆ ಒಳಗೆ ನೋಡಿ, ಈ ಥರ ರೋಸ್ಟ್ ಮಾಡ್ಕೊಳ್ಳೋಣ. ಆಮೇಲೆ ಈರುಳ್ಳಿ ಹಾಕೋಣ. ಮಸಾಲೆ ಹರ್ಕೊಂಡಿದ್ವಲ್ಲ, ಗ್ರೀನ್ ಗ್ರೀನ್ ಹಾಕೋಣ. ಸ್ವಲ್ಪ ಎಣ್ಣೆ ಒಳಗೆ ಬಾಡಿಸ್ಕೋಬೇಕು ಇದನ್ನು ಚೆನ್ನಾಗಿ. ಎಣ್ಣೆ ಒಳಗೆ ಪುದೀನ ಹಾಕಿರ್ತೀವಲ್ವ, ಚೆನ್ನಾಗಿ ಎಣ್ಣೆ ಒಳಗೆ ಬಾಡಿಸಿದ್ರೆ ಒಂದು 1/4 ಸ್ಪೂನ್ ಅರಿಶಿನ ಎಣ್ಣೆ ಒಳಗೆ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ನೀರು ಬಿಡಬೇಕು ಈ ಥರ ಚೆನ್ನಾಗಿ. 2 ಹೆಚ್ಚಿದ ಟೊಮೊಟೊ ಹಣ್ಣು, ಈ ಥರ ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು. 1 ಬೌಲು ಮೊಸರು ಮಾಡಿ ಇದು ಒಂದು ಸ್ವಲ್ಪ ಒಂದು ರೌಂಡಲ್ಲಿ ಇದು ಮಾಡ್ಕೋಬೇಕು, ಮ್ಯಾಶ್ ಮಾಡ್ಕೋಬೇಕು. ತರಕಾರಿ ಕ್ಯಾರೆಟು, ಹುಳ್ಳಿಕಾಯಿ, ತೊಗರಿಕಾಯಿ, ಆಲೂಗೆಡ್ಡೆ, ಹೂಕೋಸು ಎಲ್ಲ ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ. ಉಪ್ಪು ಹಾಕಿ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಇದು ಮಸಾಲೆ ಒಳಗಡೆನೆ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಬೆಂದ ನಂತರ ಇದಕ್ಕೆ 2 ಸ್ಪೂನು ಕಲ್ಲುಪ್ಪು. ನಾವು ಕಲ್ಲುಪ್ಪು ಹಾಕ್ತೀವಲ್ವ, ಅದರಿಂದ ಕೈಯಲ್ಲೇ ಹಾಕಿ ರೂಢಿ ಆಗಿಬಿಟ್ಟಿದೆ ನನಗೆ, ಅದರಿಂದ ಕೈಯಲ್ಲೇ ಹಾಕ್ತೀನಿ. ಗ್ರೀನ್ ಪಲಾವ್, ವೆಜಿಟೇಬಲ್ ಪಲಾವ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಕಮೆಂಟ್ ಹಾಕಿ, ಟೇಸ್ಟ್ ನೋಡಿಬಿಟ್ಟು ಕಮೆಂಟ್ ಹಾಕಿ, ರುಚಿಯಾಗಿದ್ದರೆ ಕಮೆಂಟ್ ಹಾಕಿ. ನೋಡಿ, ಈ ಥರ ಕುದೀತಾ ಇದೆ. ಕುದಿಯೋದಕ್ಕೆ 1.5 ಕಪ್ಪು ಸೋನಾ ಮಸೂರಿ ಅಕ್ಕಿ ಆಗಲೇ 10 ನಿಮಿಷ ಮುಂಚೆನೇ ತೊಳೆದಿಟ್ಟಿದ್ದೆ.
ಒಂದೆರಡು ಸುತ್ತು ಈ ಮಸಾಲೆ ಒಳಗೆ ನಾನು ತಿರುಗಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಗ್ರೀನ್. ಈಗೆಲ್ಲ ಸೊಪ್ಪೆಲ್ಲ ಬರ್ತಾ ಇದೆಯಲ್ವಾ, ಚೆನ್ನಾಗಿ ಬರ್ತಾ ಇದೆ ನೋಡಿ. ಈ ಥರ ಮಸಾಲೆ ಒಳಗೆ ಎರಡು ಸಲ ಕುದ್ರೆ ನೋಡಿ ಈ ಥರ ಕುದೀತಾ ಐತೆ. ಇದರಲ್ಲಿ ಒಂದು ಅರ್ಧ ಕಪ್ ನೀರಿರುತ್ತೆ. ಈಗ 2.5 ಕಪ್ಪು ನೀರು ಮಾಡ್ಕೊಂಡಿದ್ದೀವಲ್ವ, ಇದಕ್ಕೆ 3 ಕಪ್ ಹಾಕೋದು ಬೇಡ, 2.5 ಕಪ್ಪು ಬಿಸಿ ನೀರು ನಾನು ಕೆಟಲಲ್ಲಿ ಕಾಯಿಸಿಟ್ಕೊಂಡಿದ್ದೀನಿ. ಈ ಚಾನಲ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ ಈ ಥರ ಕುದೀತಾ ಇದೆ. ಕುದ್ದಿದ ನಂತರ ಎರಡೇ ಎರಡು ವಿಷಲ್ ಹಾಕ್ಸ್ರಿ. ಹಸಿ ತರಕಾರಿ ಅಲ್ವಾ, 2 ವಿಷಲ್ ಹಾಕ್ಸಿದ್ರೆ.